ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲಪ್ಪ, ಇವತ್ತಿನ ಸಿಂಪಲ್ಲು, ಸ್ವಲ್ಪ ಕೆಲಸ ಇದೆ, ಆಚೆ ಹೋಗ್ಬೇಕಂತ ಬೇಗ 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 ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಬನ್ನಿ, ಇವತ್ತು raazma raazma ನೆನೆ ಹಾಕಿದ್ದೆ, ಅದ್ರ ಸಾರು ಮಾಡೋಣಂತ. ಬನ್ನಿ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ರಾತ್ರಿನ raazma ನೆನೆ ಹಾಕಿದ್ದೆ. ಎರಡು ಥರ ಇದೆ ಇದು ನೋಡಿ, ಎರಡು ಥರ ಇದೆ. ಇದು ಕೆಂಪುದು ಮತ್ತು ಬಿಳಿದು ಅಂತಾರಲ್ಲ ಆ ಥರ. ಇವಾಗ ಇಲ್ಲಿ ಕುಕ್ಕರಲ್ಲಿ ಬಿಸಿ ನೀರಿಟ್ಟಿದ್ದೀನಿ ನೋಡಿ. ಎರಡು ಥರ raazma ಇತ್ತು. ಕುಕ್ಕರಲ್ಲಿ ಬಿಸಿ ನೀರಿಟ್ಟಿದ್ದೀನಿ, ನೆನೆಸ್ಬಿಟ್ಟು ಬೇಯಿಸ್ಕೊಳ್ಬೇಕು. ಸ್ವಲ್ಪ ಬಿಸಿ ಆದಮೇಲೆ ಬೇಗ ಬೇಯುತ್ತಲ್ಲ, ಅದಕ್ಕೆ ನೋಡಿ ಇವಾಗ ನೆನೆಸಿದ್ರೆ ಇಲ್ಲಾಂದ್ರೆ ಹಂಗೆ ಅದು ಕುದಿಯೋದೇ ಇಲ್ಲ. ಈ ಕಡೆ ಟೀಗೆ ಇಟ್ಕೊಂಡಿದ್ದೀನಿ ಬ್ಲ್ಯಾಕ್ ಟೀನ. ಒಂದು ಮೂರು ವಿಜಿಲ್ ಕೂಗ್ಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೂರು ವಿಜಿಲ್ ಕೂಗ್ಸ್ಕೋಬೇಕು, ಚೆನ್ನಾಗಿರುತ್ತೆ. ಮೂರು ವಿಜ್ ಅಂದರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ಬೇಯಲ್ಲ. ಇವಾಗ ಕುಕ್ಕರ್ಗಿಟ್ಟು ವಿಜಿಲ್ ಆಗೋಕೆ ಬಿಡ್ತೀನಿ. ಈ ಕಡೆ ಟೀನು ಬ್ಲ್ಯಾಕ್ ಟೀಗಿಟ್ಟಿದ್ದೆ. ಟೀ ಕುಡಿದ್ಬಿಟ್ಟು ಆಮೇಲೆ ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಟೀ ಕುಡ್ದಾಯ್ತು ಫ್ರೆಂಡ್ಸ್. ಇವಾಗ ಅದಕ್ಕೆ ಮಸಾಲೆನ ಒಂದು ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಕಸೂರಿ ಮೇಥಿ, ಸೊಂಪು, ಎರಡು ಲವಂಗ, ಹಾಗೆ ಚಕ್ಕೆ, ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇವಾಗ ನೋಡು, ಕುಕ್ಕರು ವಿಜಿಲ್ ತಣ್ಣಗಾಗಿತ್ತು ನೋಡು, ಬೆಂದಿರೋದು ತೆಗೆದು ಮಸಾಲೆನೂ ರೆಡಿಯಾಗಿದೆ. ಇವಾಗ ಈ ಕಡೆ ಇಡ್ಲಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತಲ್ವ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಟ್ಟು ಹೋಗೋಣಂತ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಬಿಸಿ ಇಟ್ಟು ಈರುಳ್ಳಿ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಈ ಕಡೆ ಇಡ್ಲಿಗೂ ಆಗುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆನ ಹಾಕಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಈ ಹಸಿ ಈರುಳ್ಳಿ, ಹಸಿ ಟೊಮೆಟೊ ಇರುತ್ತಲ್ಲ, ಅದೆಲ್ಲ ಡ್ರೈ ಆಗೋವರೆಗೂ ನೀರು ಅದರಲ್ಲಿರೋದು ತಿರುಗಿಸ್ತಾ ಇರಬೇಕು. ಈ ಕಡೆ ಇಡ್ಲಿಗೆ ನೀರು ಬಿಸಿಗೆ ಇಕ್ಕಿದ್ದೀನಿ. ಈ ಇಡ್ಲಿ ತಟ್ಟೆಗೆ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಹಚ್ಚಿಬಿಟ್ಟು ಇವಾಗ ನೋಡಿ ಇಡ್ಲಿ ಹಾಕ್ತಾಯಿದ್ದೀನಿ.
ಈ ಎಲ್ಲದರಲ್ಲೂ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇಡ್ಲಿನ ಹಿಟ್ಟು ಹಾಕಿಬಿಟ್ಟು ಇಡ್ಲಿ ಮಾಡೋಕ್ಕೆ ಇಡಬೇಕು. ಈ ಕಡೆ ಸಾಂಬಾರು ಆಗೋಷ್ಟರಲ್ಲಿ ಇಡ್ಲಿನೂ ಆಗುತ್ತಲ್ಲ, ಚಟ್ನಿನೂ ಮಾಡಿಟ್ಟಿದ್ದೆ ಆಲ್ರೆಡಿ. ನೋಡಿ, ಇದರಲ್ಲಿ ನೀರೆಲ್ಲ ಡ್ರೈ ಆಗಿದೆ, ತಳ ಬಿಡ್ತಾ ಇದೆ ಅಲ್ವಾ. ಸ್ವಲ್ಪ ಅರಿಶಿನ ಇವಾಗ ನೋಡಿ, ಈ ಥರ ಎಣ್ಣೆ ಬಿಟ್ಟರೆ ಮಸಾಲೆ ಫ್ರೈ ಆಗಿದೆ ಅಂದಂಗೆ. ಹಾಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಬೇಕು. ಖಾರ ಹಾಕಿ ಸ್ವಲ್ಪ ಹೊತ್ತು ತಿರುಗಿಸಿದ ಮೇಲೆ ಸ್ವಲ್ಪ ನೀರು ಹಾಕಬೇಕು. ಎಷ್ಟು ಬೇಕೋ ನಮಗೆ, ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂದ್ರೆ ತೆಳುವಾಗಿ ನೀರು ಹಾಕಿಬಿಟ್ಟು ಕಾಳು ಹಾಕಬೇಕು. ನಾವು ಒನ್ ಟೈಮಲ್ಲ ಮಧ್ಯಾಹ್ನಕ್ಕೆ, ಅದಕ್ಕಾಗಿ ಏನು ಇಬ್ಬರು ತಿನ್ನೋದು ಮೂರು ಜನನೇ ಅಂತ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ನೋಡಿ, ಈ ಥರ ಇನ್ನು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಉಪ್ಪು ಖಾರ ನೋಡ್ಕೊಂಡು ಇವಾಗಲೇ ಸ್ವಲ್ಪ ಹೊತ್ತು ಕುದಿಸಿದ್ರೆ ರೆಡಿ. ನೋಡಿ, ಇವಾಗ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಸ್ಮೆಲ್ ಮಾತ್ರ ಗಮ್ ಅಂತ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಇವತ್ತಿನ raazma ಸಾರು ರೆಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್ನ.